Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಲೆಕ್ಷನ್ಸ್ಗಳಿದ್ದಾವೆ. ಒಂದು ಒಂದಕ್ಕಿಂತ ಇನ್ನೊಂದು ಇನ್ನೊಂದಕ್ಕಿಂತ ತುಂಬಾ ಚೆನ್ನಾಗಿ ಅದ್ಭುತವಾಗಿದ್ದಾವೆ. ನೋಡ್ತಾ ನೋಡ್ತಾ ಹಂಗೆ ಆಸೆ ಆಗ್ತಾ ಇರುತ್ತೆ ಅಲ್ವಾ? ಬಟ್ ಏನೇ ಆದ್ರೂ ಗೋಲ್ಡ್ ಒಡವೆ ಮುಂದೆ ಯಾವುದೂ ಹೊಡ್ಕೊಳ್ಳೋಕ್ಕಾಗೋದಿಲ್ಲ. ಇವ ಇಂಥ ಒಡವೆಗಳೆಲ್ಲ ಏನಿದ್ರೇನು ಸುಮ್ಮನೆ ಅಲಂಕಾರಗಳಿಗೆ ಮಾತ್ರನೇ, ಎಲ್ಲನ ಹೋಗಿ ಬರೋದಕ್ಕೆ ಮಾತ್ರ ಲಾಯಕ್ಕೆ ಹೊರತು ಯಾವುದೇ ಕಾರಣಕ್ಕೂ ಗೋಲ್ಡ್ ಗೋಲ್ಡ್ ಅಲ್ವಾ, ಗೋಲ್ಡನ್ ಬಂದು ಮೀರ್ಸೋದಕ್ಕೆ ಯಾವುದೂ ಆಗೋದಿಲ್ಲ ಅಂತ ನನ್ನ ಅನಿಸಿಕೆ. ಏನೇ ಇದ್ರೇನು ಬಂದು ಇದು ಫಂಕ್ಷನ್ ಟೈಮ್ಗಳಲ್ಲಿ ಒಂದು ಹೆಣ್ಣಿಗೆ ಅಲಂಕಾರ ಮಾಡ್ತಕ್ಕಂತಹ ಒಂದು ವಸ್ತುವಾಗಿ ನಾವು ಉಪಯೋಗಿಸಬಹುದೇ ಹೊರ್ತು, ಬಟ್ ನನಗೆ ಗೊತ್ತಿರೋ ಪ್ರಕಾರ ಗೋಲ್ಡ್ ಮುಂದೆ ಏನೂ ಇಲ್ಲ ಫ್ರೆಂಡ್, ಮತ್ತು ದುಡ್ಡು ಮುಂದೆ ಕೂಡ ಏನೂ ಇಲ್ಲ. ಇವುಗಳೆಲ್ಲ ಅಲಂಕಾರ ವಸ್ತುಗಳಷ್ಟೇ. ಬಟ್ ನೋಡೋಕೆ ಅಷ್ಟೇ ಸೂಪರಾಗಿದ್ದಾವೆಲ್ಲ ಅಲ್ವಾ? ಬಟ್ ಏನು ಮಾಡೋದು, ಮನಿ ಸೇವಿಂಗ್ ಮಾಡದೇ ಇರ್ತಕ್ಕಂಥವ್ರು ಇಂತಹ ಕಲೆಕ್ಷನ್ಗಳ ಕಡೆಗೆ ನಮ್ಮ ಕಣ್ಣುಗಳನ್ನು ಹಾರಿಸ್ಬೇಕಾಗುತ್ತೆ ಅಲ್ವಾ? ಮನಿ ಸೇವಿಂಗ್ ಮಾಡೋರು ತುಂಬ ಅದ್ಭುತವಾಗಿ ಮನಸ್ಸಿಟ್ರೆ ಇದೇ ಥರ ಒಡವೆಗಳನ್ನ ಗೋಲ್ಡಲ್ಲೇ ಖರೀದಿ ಮಾಡ್ಬೋದು. ಇದೇ ಥರ ಗೋಲ್ಡ್ಗಳಲ್ಲಿ ಸೂಪರಾಗಿ ಸಿಗುತ್ತೆ ನೋಡಿ. ಇದು ಆ್ಯಂಟಿಕ್ ಡಿಸೈನ್ ಎಷ್ಟು ಚೆನ್ನಾಗಿದೆ ಅಲ್ವಾ? ನೋಡಿ ಎಷ್ಟು ಸೂಪರಾಗಿದೆ ಅಲ್ವಾ? ನಂಗೆ ನೋಡ್ತಾ ಇದ್ರೆ ಅಷ್ಟೇ ಇಷ್ಟ ಆಗುತ್ತೆ. ನಾವು ಮನಸ್ಸು ಮಾಡಿ ಮನಿ ಸೇವಿಂಗ್ ಮಾಡಿದ್ರೆ ಇದೇ ಥರನೇ ನಾವು ಗೋಲ್ಡಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. ಅಷ್ಟು ಅಮೇಝಿಂಗಾಗಿ ನಾವು ಮಾಡಬಹುದು. ಜೀವನವನ್ನು ಎಲ್ಲೋ ತೊಗೊಂಡೋಗಿ ರೂಪಿಸಿ ಇಡಬಹುದು. ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಅಷ್ಟು ಅದ್ಭುತವಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು ಈ ಥರ ಕಲೆಕ್ಷನ್ಸು. ನಾನು ಈ ಥರದ್ದೆಲ್ಲ ನೋಡಿದ್ರೆ ಏನು ಅನ್ಕೋತೀನಿ ಹೇಳ, ಸೀರಿಯಸ್ಸಾಗಿ ಹೇಳ್ತೀನಿ ನೋಡಿ. ಇಂಥದ್ದು ಬಂದು ನಾವು ಗೋಲ್ಡಲ್ಲಿ ಮಾಡಿಸ್ಕೋಬೇಕು ಅಂತ ಯೋಚನೆ ಮಾಡ್ತೀನಿ ಹೊರತು ಈ ಥರ ತಗೊಳ್ಬೇಕು ಅಂತ ನಾನು ಥಾಟ್ ಬಂದು ಖಂಡಿತ ಇಕ್ಕದು ಇಕ್ಕಕ್ಕೆ ಹೋಗೋದಿಲ್ಲ. ಏನಿದ್ರೇನು ಗೋಲ್ಡಲ್ಲಿ ತಗೊಳ್ಳೋಣ ಅಂತಲೇ ಮನಸ್ಸು ಇನ್ನೂ ಜಾಸ್ತಿ ನಮಗೆ ಮನಿ ಸೇವಿಂಗ್ ಮಾಡಬೇಕು ಅನ್ನೋ ಥಾಟ್ ಬರ್ತಾ ಇರುತ್ತೆ ಫ್ರೆಂಡ್ಸ್. ಈಗ ಗೋಲ್ಡ್ ರೇಟ್ ಎಷ್ಟಿದೆ ಗೊತ್ತಾ? ಹತ್ತತ್ರ ಆರೂವರೆ ಸಾವಿರ ಆಗೋಯ್ತು. ಕೂಲಿ ವೇಸ್ಟೇಜ್ ಬಿಟ್ಟು ಆರೂವರೆ ಸಾವಿರ ರೂಪಾಯಿ ಈಗ ಆಗೋಯ್ತು. ಏಳು ಸಾವಿರ ಹತ್ತತ್ರ ಮುಟ್ಟಾಯಿತು. ನಾನು ಲಾಸ್ಟ್ ವೀಡಿಯೋಲಿ ಹೇಳ್ದ ಹಾಗೆಯೇ ಈಗ ಗೋಲ್ಡ್ ರೇಟು ಗಗನಕ್ಕೆ ಎಕ್ಕಾಯಿತು. ಈಗಲಾದರೂ ಮನಿ ಸೇವಿಂಗ್ ಮಾಡಿ ಹುಷಾರಾಗಿರಿ. ತುಂಬ ಜನ ಮನಿ ಸೇವಿಂಗ್ ಮಾಡ್ತಾ ಇದ್ದೀರಾ, ನನಗೆ ತುಂಬ ಸಂತೋಷ. ಮನಿ ಸೇವಿಂಗ್ ಮಾಡಿ ಗೋಲ್ಡ್ ಪರ್ಚೇಸ್ ಮಾಡ್ತಾ ಇದ್ದೀರಾ, ನನಗೆ ಕಮೆಂಟ್ಸ್ ಕೂಡ ಕಳಿಸ್ತಾ ಇದ್ದೀರಾ, ನನಗೆ ತುಂಬ ಸಂತೋಷ ಆಯಿತು. ಇದೇ ಥರನೇ ಹುಷಾರಾಗಿ ನಾವಿರಬೇಕು. ಓಕೆ ಫ್ರೆಂಡ್ಸ್, ನೋಡಿ ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ನೀವು ಮನಿ ಸೇವಿಂಗ್ ಮಾಡಿ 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 ಗೋಲ್ಡ್ ಪರ್ಚೇಸ್ ಮಾಡಿ ಜೀವನದಲ್ಲಿ ಮುಂದೆ ಬನ್ನಿ. Okay friends, see you next video. Bye.